ಡಿಕೆ ಸುರೇಶ್ ಅವರ ಹೆಸರನ್ನ ಹೇಳ್ಕೊಂಡು Aishwarya Gowda ಕೋಟಿ ಕೋಟಿ ರೂಪಾಯಿ ವಂಚನೆ ಮಾಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವರಾಹಿ ಜುವೆಲರ್ಸ್ ಮಾಲೀಕರಿಗೆ ಮಾತ್ರ ಅಲ್ಲ, ಶಿಲ್ಪಾ ಗೌಡ ಅವರಿಗೂ ಕೂಡ ಈ Aishwarya Gowda ವಂಚನೆ ಮಾಡಿದ್ದಾಳೆ. ಚಿಟ್ ಫಂಡ್ ರಿಯಲ್ ಎಸ್ಟೇಟ್ ಚಿನ್ನದ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿ ವಂಚನೆ ಮಾಡಿರೋದು. ನಾವೀಗಾಗಲೇ ಹೇಳ್ದಾಗೆ Aishwarya Gowda ಒಬ್ರಿಗೆ ಮಾತ್ರ ವಂಚನೆ ಮಾಡಿರೋದಲ್ಲ, ಒಬ್ರು ಮಾತ್ರ ಈಕೆಯ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿರೋದಲ್ಲ. ಮೊದಲು ಕಂಪ್ಲೇಂಟ್ ಕೊಟ್ಟಿದ್ದು ಈ ಜ್ಯುವೆಲ್ರಿ ಶಾಪ್ನ ಮಾಲಕಿ ಆದಂತ ವನಿತಾ ಐತಾಳ್ ಅವರು. ಅದರ ಬೆನ್ನಲ್ಲೇ ಮತ್ತೋರ್ವ ಉದ್ಯಮಿ ಕೂಡ ಕಂಪ್ಲೇಂಟ್ ಕೊಟ್ರು. ಈಗ ಶಿಲ್ಪಾ ಅನ್ನುವಂಥವ್ರು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈ ಶಿಲ್ಪಾ ಅವರಿಗೆ ಚಿಟ್ ಫಂಡ್ ರಿಯಲ್ ಎಸ್ಟೇಟ್ ಚಿನ್ನದ ಬಿಸ್ನೆಸ್ ಮಾಡ್ತಾ ಇದ್ದೀನಿ ನಾನು ಅಂತೇಳಿ Aishwarya Gowda ವಂಚನೆ ಮಾಡಿರೋದು. ಶಿಲ್ಪಾ ಗೌಡರನ್ನ ನಂಬಿಸಿ 430 ಗ್ರಾಂ ಚಿನ್ನಾಭರಣ, 3.25 ಕೋಟಿ ಹಣ ಪಡೆದಿದ್ರು ಐಶ್ವರ್ಯ. ನಿನ್ನೆ ಬೆಳಗ್ಗೆ ಶಿಲ್ಪಾ ಗೌಡ ನಿವಾಸದಲ್ಲಿ ಸ್ಥಳ ಮಹಜರು ನಡೆಸಿ ಈಗಾಗಲೇ ಪೊಲೀಸರು ಹೇಳಿಕೆಯನ್ನ ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಡಿಕೆ ಸುರೇಶ್ ಎಂಬಂತೆ ಶಿಲ್ಪಾ ಗೌಡ ಬಳಿಯೂ ಕೂಡ ಧರ್ಮ ಅವರು ಮಾತನಾಡಿದ್ದಾರಂತೆ. ನೋಡಿ, ಈ ಕೇಸ್ನಲ್ಲಿ ಅಥವಾ Aishwarya Gowda ವಿರುದ್ಧ ಏನ್ ವಂಚನೆ ಪ್ರಕರಣಗಳು ದಾಖಲಾಗ್ತಾ ಇದ್ದಾವೆ, ಆ ಎಲ್ಲಾ ಕೇಸ್ನಲ್ಲೂ ಕೂಡ ಧರ್ಮ, ನಟ ಧರ್ಮ ಅವರ ಹೆಸರು ಕೂಡ ತಳುಕು ಹಾಕೊಳ್ತಾನೆ ಇದೆ. ಕಾರಣ, ಈ ರೀತಿ ವಂಚನೆ ಮಾಡುವಂತ ಸಂದರ್ಭದಲ್ಲಿ ನಾನು ಮಾಜಿ ಸಂಸದ ಡಿಕೆ ಸುರೇಶ್ ಅವರ ತಂಗಿ ಅಂತ ಈಕೆ ಏನ್ ಹೇಳ್ಕೊಳ್ತಾ ಇದ್ಲು, ಬಟ್ ಅವ್ರು ನಂಬಿಸೋದಕ್ಕೆ ಅಂತ ನಟ ಧರ್ಮ ಅವರ ಹತ್ರ ವಾಯ್ಸ್ ಚೇಂಜ್ ಮಾಡಿ ಮಾತನಾಡಿಸ್ತಾ ಇದ್ಲಂತೆ. ಧರ್ಮ ಮಾತಾಡಿರುವಂತ ಆಡಿಯೋ ಕ್ಲಿಪ್ಪಿಂಗ್ಸ್, ಇತರೆ ದಾಖಲೆಯನ್ನು ಕೂಡ ಈ ದೂರುದಾರ ಆಗಿರುವಂತ ಶಿಲ್ಪಾ ಗೌಡ ಅವರು ಪೊಲೀಸರಿಗೆ ಕೊಟ್ಟಿದ್ದಾರೆ. ಹೀಗೆ ಇನ್ನು ಎಷ್ಟು ಬಗ್ದಷ್ಟು ಬಯಲಾಗುತ್ತೆ ಶಿಲ್ಪಾ ಗೌಡ ಜೊತೆಗೆ ಮತ್ತು ಇನ್ಯಾರ್ಯಾರು ಕೂಡ ಕಂಪ್ಲೇಂಟ್ ಕೊಡ್ಬೋದು ಅನ್ನುವಂಥ ಒಂದಷ್ಟು ಕುತೂಹಲ ಕೂಡ ಹೆಚ್ಚಾಗ್ತಾನೆ ಇದೆ. ಅಂದ್ರೆ ಈ Aishwarya Gowda ಇನ್ನು ಯಾರ್ಯಾರಿಗೆ ವಂಚನೆ ಮಾಡಿದ್ದಾರೆ, ಏನೇನ್ ಹೆಸರು ಹೇಳಿ ಅಥವಾ ಏನೇನ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಂತ ನಂಬಿಸಿ ಮೋಸ ಮಾಡಿರೋದು, ಇದೆಲ್ಲವೂ ಕೂಡ ಪೊಲೀಸರ ತನಿಖೆಯಲ್ಲೇ ಬೆಳಕಿಗೆ ಬರ್ಬೇಕಿದೆ. ಅಂದ್ರೆ ಇದಕ್ಕೂ ಮುಂಚೆ ಎಲ್ಲರೂ ಅನ್ಕೊಳ್ತಾ ಇದ್ರು ಈಕೆಯಿಂದ ನಮ್ಗೆ ದುಡ್ಡು ವಾಪಸ್ ಬರುತ್ತೆ ಅಂತ, ಹಾಗಾಗಿ ಯಾರು ಕೂಡ ಈಕೆ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿರ್ಲಿಲ್ಲ ಅನ್ಸುತ್ತೆ. ಬಟ್ ಈಕೆ ಯಾವಾಗ ಉಲ್ಟಾ ಹೊಡೆದ್ಲೋ, ದುಡ್ಡು ಕೊಡದೆ ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಯಾಮಾರಿಸ್ತಾ ಇದ್ಲೋ, ಆಗ ಡೌಟ್ ಬಂದಿದೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಡಿಕೆ ಸುರೇಶ್ ಅವರ ಹೆಸರಲ್ಲಿ ಧರ್ಮ ಅವರ ಜೊತೆಗೆ ಮಾತನಾಡ್ಸಿರೋದು ಕೂಡ ಗೊತ್ತಾಗಿದೆ, ಆ ಆಡಿಯೋ ಕ್ಲಿಪ್ಪಿಂಗ್ಸ್ ಕೂಡ ಇದ್ದಾವೆ. ಹಾಗಾಗಿ ಅವೆಲ್ಲವನ್ನ ಇಟ್ಕೊಂಡು ಈಗ ಕಂಪ್ಲೇಂಟ್ಗಳು ಮತ್ತಷ್ಟು ಹೆಚ್ಚಾಗ್ತಾನೆ ಇದ್ದಾವೆ Aishwarya Gowda ವಿರುದ್ಧ. ಈಗಾಗಲೇ ಆಕೆ ಹತ್ರ ಇದ್ದಂತ 3 ಕಾರುಗಳನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ. ಮತ್ತೆ ಈಕೆ ಯಾರ್ಯಾರಿಗೆ ವಂಚನೆ ಮಾಡಿದ್ದಾಳೋ, ಯಾರ್ಯಾರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೋ ಅವರನ್ನು ಕೂಡ ತನಿಖೆ ನಡೆಸಿ ಅವರ ಹತ್ರ ಹೇಳಿಕೆಯನ್ನ ಕೂಡ ಪೊಲೀಸರು ಪಡ್ಕೊಂಡಿದ್ದಾರೆ. ಈ ಸ್ಟೇಟ್ಮೆಂಟ್ ಅನ್ನು ಈಗ ಪಡ್ಕೊಂಡಿದ್ದಾರೆ. ಮತ್ತೆ ಅವ್ರು ಕೊಟ್ಟಿರುವಂತಹ ದಾಖಲೆಗಳು ಕೂಡ ಈಗ ಪೊಲೀಸರ ಬಳಿ ಇದ್ದಾವೆ. ಹೀಗಾಗಿ ಶಿಲ್ಪಾ ಗೌಡಗೆ ವಂಚನೆ ಮಾಡಿರೋದು, ಉದ್ಯಮಿಗೆ ಮೋಸ ಮಾಡಿರೋದು, ಮತ್ತೆ ವನಿತಾ ಐತಾಳ್ ಇವರಿಗೆ ಮೋಸ ಮಾಡಿರೋದು, ಸದ್ಯಕ್ಕೆ 3 ಕಂಪ್ಲೇಂಟ್ಗಳಿದ್ದಾವೆ. ಇನ್ನು ಯಾರ್ಯಾರು ಕಂಪ್ಲೇಂಟ್ ಕೊಡ್ತಾರೋ, ಇನ್ನು ಯಾರ್ಯಾರಿಗೆ ಈಕೆ ಟೋಪಿ ಹಾಕಿದ್ದಾಳೋ, ಜೊತೆಗೆ ಈಕೆ ಮಾಡುವಂತ ವಂಚನೆಯಲ್ಲಿ ನಟ ಧರ್ಮ ಅವರು ಕೂಡ ಇದರಲ್ಲಿ ಪಾಲುದಾರರಾಗಿದ್ದಾರೆ. ಹೀಗಾಗಿ ಇವರಿಬ್ಬರನ್ನು ಕೂಡ ಹೇಗೆ ತನಿಖೆ ನಡೆಸ್ತಾರೆ ಪೊಲೀಸರು, ಇನ್ನು ಏನೇನು ಕೇಸ್ಗಳು ಬಯಲಿಗೆ ಬರ್ತಾವೆ, ಅದರಲ್ಲೂ ಕೂಡ ಇಲ್ಲಿ ಚಿನ್ನ ಅಂದ್ರೆ ಬಂಗಾರದ ಕೇಸ್ಗಳೇ ಎಲ್ಲ ಯಾರ್ಯಾರಿಗೆ ವಂಚನೆ ಮಾಡಿದ್ದಾರೋ ಈ Aishwarya Gowda, ಅಲ್ಲಿ ಬರುವಂಥದ್ದು ಚಿನ್ನದ ವ್ಯಾಪಾರಿ ಅಥವಾ ನಾನು ಚಿಟ್ ಫಂಡ್ ಬಿಸ್ನೆಸ್ ಮಾಡ್ತೀನಿ ಅಥವಾ ಚಿನ್ನವನ್ನ ತೆಗೆದುಕೊಂಡು ದುಡ್ಡು ಕೊಡ್ತೀನಿ ಅಂತ ಹೇಳಿ ಮೋಸ ಮಾಡಿರೋದು. ಎಲ್ಲಿ ಹೋದ್ರೂ ಕೂಡ ಈ ಚಿನ್ನವನ್ನೇ ಇಟ್ಕೊಂಡು, ಅಂದರೆ ಒಂದು ರೀತಿ ನಾರ್ಮಲ್ ಫ್ಯಾಕ್ಟರ್ ಇದು, ಅದನ್ನೇ ಇಟ್ಕೊಂಡು ಕಾಮನ್ ಫ್ಯಾಕ್ಟರ್ ಆಗಿ ಇಟ್ಕೊಂಡು ಎಲ್ಲಿ ಹೋದ್ರೂ ಕೂಡ ಈ ಚಿನ್ನದ ಹೆಸರಲ್ಲೇ ಮೋಸ ಮಾಡಿರೋದು. ಸದ್ಯಕ್ಕೆ 3 ಕಂಪ್ಲೇಂಟ್ಗಳ ದಾಖಲಾಗಿರೋದ್ರಿಂದ ಪೊಲೀಸರೀಗ ಈ ಮೂವರ ಹತ್ರ ಕೂಡ ಹೇಳಿಕೆ ಪಡ್ಕೊಂಡಿದ್ದಾರೆ. ಈಕೆಯಿಂದ ಇವರೆಲ್ಲ ಮೋಸ ಒಳಗಾಗಿದ್ದಾರಲ್ಲ, ಆ ದುಡ್ಡು ವಾಪಸ್ ಬಂದ್ರೆ ಸಾಕಪ್ಪ ನಮಗೆ ಅಂತ ಅನ್ಕೊಳ್ತಾ ಇದ್ದಾರೆ. ಬಟ್ ಈಕೆ ಇನ್ನು ಯಾವ್ಯಾವ ಪ್ರಭಾವಿ ರಾಜಕಾರಣಿಗಳನ್ನ ಬಳಸ್ಕೊಂಡಿದ್ಲು ಈ ಒಂದು ವಂಚನೆ ಮಾಡೋದಕ್ಕೆ, ಯಾರ್ಯಾರ ಹೆಸರು ಹೇಳಿದ್ದಾರೆ ಅದು ಕೂಡ ಬೆಳಕಿಗೆ ಬರಬೇಕಿದೆ. ಯಾಕೆಂದ್ರೆ ಈಗಾಗಲೇ ಅನ್ನದಾನಿಯವರು ಕೂಡ ಒಂದು ಆರೋಪವನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಅವರು ನರೇಂದ್ರ ಸ್ವಾಮಿ ಅವರ ಹೆಸರನ್ನ ಹೇಳಿದ್ರು. ಇಲ್ಲಿ ನೋಡಿದ್ರೆ ಈಕೆ DK Suresh ಅವರ ಹೆಸರನ್ನ ಹೇಳ್ಕೊಂಡು ಈ ರೀತಿ ವಂಚನೆ ಮಾಡ್ತಾ ಇರೋದು. DK Suresh ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನನ್ನ ಹೆಸರನ್ನ ಆಕೆ ದುರುಪಯೋಗ ಪಡಿಸ್ಕೊಂಡಿದ್ದಾಳೆ ಅನ್ನುವಂಥ ಕಾರಣಕ್ಕೆ. ಹೀಗಾಗಿ ಈ ಎಲ್ಲ ಆಯಾಮಗಳಲ್ಲೂ ಕೂಡ ಈಗ ತನಿಖೆ ಆಗ್ಬೇಕಿದೆ. ಈಕೆ ಏನ್ ಬಾಯಿ ಬಿಡ್ತಾಳೋ ಇಲ್ವೋ ಗೊತ್ತಿಲ್ಲ, ಬಟ್ ಈಕೆ ಜೊತೆಗೆ ಯಾರ್ಯಾರಿದ್ರೋ ಅವರನ್ನು ವಿಚಾರಿಸ್ಬೇಕಿದೆ. ಅವರು ಕೂಡ ಯಾವ ರೀತಿ ತನಿಖೆಗೆ ಸಹಕಾರ ಕೊಡ್ತಾರೆ, ಎಲ್ಲೆಲ್ಲಿ ಈ ರೀತಿ ವಂಚನೆಗಳಾಗಿದೆ, ಇನ್ನು ಯಾರ್ಯಾರು ಕಂಪ್ಲೇಂಟ್ ಕೊಡ್ತಾರೆ ಅದನ್ನು ಕೂಡ ನೋಡ್ಬೇಕಿದೆ. ಸದ್ಯಕ್ಕೆ ಈಕೆ 3 ಕಾರುಗಳನ್ನ ತನ್ನ ಪತಿ ಹೆಸರಲ್ಲಿ ತೆಗೆದುಕೊಂಡಿದ್ಲಂತೆ. ಆ ಕಾರುಗಳು ಕೂಡ ಈಗ ಸೀಸ್ ಆಗಿದ್ದಾವೆ. ಆಡಿ, ಫಾರ್ಚುನರ್, BMW ಕಾರನ್ನ ಸೀಸ್ ಮಾಡಿದ್ದಾರೆ. ಮತ್ತೆ ತನಿಖೆ ಕೂಡ ಈಗ ಮುಂದುವರೆದಿದೆ.